ಲಾರಿಗೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಾಕಿರೋದು ಕಂಡುಬರುತ್ತೆ. ಈಗಾಗಲೇ ಈ ಮಾಹಿತಿಯನ್ನು ಪಡೆದುಕೊಂಡಿರ್ತಕ್ಕಂಥ PSI ಅವರು ಕೂಡ ನೇರವಾಗಿ ಅಲ್ಲಿಗೆ ಧಾವಿಸ್ತಾರೆ. ಅವರು ಬರೋಷ್ಟರಲ್ಲಿ ಆಲ್ರೆಡಿ ಬೆಂಕಿ ಶುರುವಾಗಿರುತ್ತೆ. ಅದನ್ನು ಗಮನಿಸಿರ್ತಕ್ಕಂಥ ನಮ್ಮ ಪೊಲೀಸರು ತಕ್ಷಣ ಫೈರ್ ಡಿಪಾರ್ಟ್ಮೆಂಟ್ನವ್ರಿಗೆ ಕರೆ ಮಾಡಿಬಿಟ್ಟು ತಕ್ಷಣ ಫೈರ್ ವೆಹಿಕಲ್ನ ಕಳಿಸ್ಲಿಕ್ಕೆ, ಫೈರ್ ಟೆಂಡರ್ ವೆಹಿಕಲ್ನ ಕಳಿಸ್ಲಿಕ್ಕೆ ಹೇಳ್ತಾರೆ. ನೆಕ್ಸ್ಟ್ 15-20 ನಿಮಿಷದಲ್ಲಿ ಎರಡು ಫೈರ್ ಟೆಂಡರ್ ವೆಹಿಕಲ್ಗಳು ಬಂದು ಬೆಂಕಿಯನ್ನು ನಂದಿಸುವಲ್ಲಿ ಯಶಸ್ವಿಯಾಗಿರುತ್ತೆ. ಆದರೆ ಈ ರೀತಿಯ ಘಟನೆಗಳು ಮತ್ತು ಈ ರೀತಿ ಕಾನೂನನ್ನು ತಮ್ಮ ಕೈಗೆ ತೆಗೆದುಕೊಳ್ಳೋದು ಅಕ್ಷಮ್ಯ ಅಪರಾಧ. ಇದ್ರ ಜೊತೆಗೆ ಎರಡು ಕೇಸನ್ನು, ಹಾಗಾಗಿ ನಾವು ಎರಡು ಕೇಸನ್ನು ದಾಖಲು ಮಾಡಿದ್ದೀವಿ. ಮೊದಲನೇ ಕೇಸು ಅಕ್ರಮ ಗೋ ಸಾಗಣೆ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ. ಈಗಾಗಲೇ ತಮಗೆ ಹೇಳಿದಾಗೆ ಡ್ರೈವರ್ ಮತ್ತು ಕ್ಲೀನರು ನಮಗೆ ಅಲ್ಲಿ ಸ್ಥಳದಲ್ಲಿಯೇ ಸಿಕ್ಕಿದ್ರು. ಅವರಿಬ್ಬರು ಮೂಲತಃ ಸಾಂಗ್ಲಿ ಮಹಾರಾಷ್ಟ್ರದವರು. ತದನಂತರ ಅವ್ರನ್ನ ವಿಚಾರಣೆ ಮಾಡಲಾಗಿ ಮತ್ತೊಬ್ಬ ವ್ಯಕ್ತಿ ಇದನ್ನು ಲೋಡ್ ಮಾಡಿದವನು ಯಾರು ಅಂತ ಗೊತ್ತಾಯಿತು. ವ್ಯಕ್ತಿ ಬೇಪಾರಿ ಅಂತ ಹೇಳ್ಬಿಟ್ಟು ಅವನು ಕುಡಿಚೆಯವನು, ಅವನು ಕೂಡ ನಾವು ವಶಕ್ಕೆ ಪಡೆದುಕೊಂಡಿದ್ದೀವಿ ಈಗಾಗಲೇ. ಮತ್ತೆ ಆ ಡ್ರೈವರ್ನ ಕಂಪ್ಲೇಂಟ್ನ ಆಧಾರದ ಮೇಲೆ ನಾವು ಮತ್ತೊಂದು ಕೇಸನ್ನು ದಾಖಲು ಮಾಡ್ಕೊಂಡಿದ್ವಿ. ಅದು ಈ ವ್ಯಕ್ತಿ ಡ್ರೈವರ್ ದಲಿತ ಜನಾಂಗಕ್ಕೆ ಸೇರಿರೋದ್ರಿಂದ, ಅವನ ಮೇಲೆ ಹಲ್ಲೆ ಆಗಿರೋದ್ರಿಂದ ಒಂದು ಅಟ್ರಾಸಿಟಿ ಕೇಸು.